ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ರಾಮಾಚಾರಿ ನಿಜವಾಗ್ಲೂ ಕೂಡ ಹಾಸ್ಪಿಟಲ್ಗೆ ಅಡ್ಮಿಟ್ ಆದ್ರೆ ಈ ಕಡೆ ವೈಶಾಖಗೆ ಚಾರು ತಿರುಗಿ ಬಿದ್ದದ್ದು ಯಾಕೆ? ಚಾರುಗೆ ವೈಶಾಖ ಮಾಡಿದ ಕರ್ಮಕಾಂಡ ಗೊತ್ತಾಯ್ತಾ? ಈ ಕಡೆ ವೈಶಾಖನ ಪ್ರಾಣನೇ ತೆಗಿಯೋಕೆ ಮುಂದಾಗ್ಬಿಟ್ಲ ಇಲ್ಲಿ ಚಾರು. ಏನಾಯಿತು, ಏನು ಕತೆ, ಇದು ಎಲ್ಲವೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಚಾರು ಪ್ರೀತಿಯಿಂದ ತನ್ನ ಗಂಡನಿಗೋಸ್ಕರ ಗಿಣ್ಣನ್ನ ಮಾಡಿದಾಳ. ಆದರೆ ಆ ಒಂದು ಗಿಣ್ಣಿಗೆ ರುಕ್ಕು ಮತ್ತು ವೈಶಾಖ ಸೇರ್ಕೊಂಡಿದೆ ವಿಷಯವನ್ನ ಮಿಕ್ಸ್ ಮಾಡಿದ್ದಾರೆ. ಅದರ ಅರಿವೇ ಇಲ್ಲದಿರೋ ಚಾರು ತನ್ನ ಗಂಡನಿಗೋಸ್ಕರ ಪ್ರೀತಿಯಿಂದ ಗಿಣ್ಣನ ತಗೊಂಡು ಬಂದು, ಇದು ನಮ್ಮ ಯಜಮಾನರಿಗೆ ತಗೋ ರಾಮಾಚಾರಿ ಅಂತ ಪ್ರೀತಿಯಿಂದ ಕೊಡ್ತಿದ್ರೆ, ಕೊಡಿ ಮೇಡಮ್, ಎಷ್ಟು ಪ್ರೀತಿಯಿಂದ ಮಾಡ್ಕೊಂಡು ಬಂದಿದ್ದೀರಾ, ಹೆಣ್ಣು ಗಿಣ್ಣು ಎರಡು ಒಟ್ಟಿಗೆ ಅಂತ ಹೇಳಿ ರಾಮಾಚಾರಿ ಹೇಳ್ತಿದ್ದಾಗೆ, ಏನಿದು ರಾಮಾಚಾರಿ ಹೆಂಡ್ತಿನ ಮೇಡಮ್ ಮೇಡಮ್ ಅಂತ ಕರೆಯೋದು ಅಂತ ಹೇಳ್ತಾ ಇದ್ರೆ, ಏನು ಮೇಡಮ್ ನೀವು ಮಾತ್ರ ರಾಮಾಚಾರಿ ಅಂತ ಕರಿಬೋದು, ನಾನು ಮಾತ್ರ ಮೇಡಮ್ ಅಂತ ಕರಿಬಾರ್ದ? ನೀವು ಎಲ್ಲಿವರೆಗೆ ರಾಮಾಚಾರಿ ಅಂತ ಕರೀತೀರೋ ಅಲ್ಲಿವರೆಗೆ ನಾನು ಕೂಡ ನಿಮ್ಮನ್ನು ಮೇಡಮ್ ಅಂತಾನೆ ಕರೆಯೋದು. ಏನಿದೆ ಹೆಂಡತಿ ಅಂತ ಕರೆದ್ರೆ ಅಷ್ಟಕ್ಕೆ ಸೀಮಿತವಾಗಿಬಿಡತ್ತೆ. ಅದೇ ಮೇಡಮ್ ಅಂತ ಕರೆದ್ರೆ ಹೆಂಡತಿ, ಪ್ರೀತಿ ಪಾತ್ರರು ಎಲ್ಲ ಕೂಡ ಆಗತ್ತೆ ಮೇಡಮ್. ಎಷ್ಟು ಚಂದ ಇರುತ್ತೆ ಗೊತ್ತಾ? ನಿಜವಾಗ್ಲೂ ನೀವೆಷ್ಟು ಮುದ್ದಾಗಿದ್ದೀರಾ ಗೊತ್ತಾ? ನಿಮ್ಮನ್ನು ವರ್ಣಿಸೋದಕ್ಕೆ ಪದಗಳೇ ಸಾಕಾಗೋದಿಲ್ಲ ಅಂತ ಹೇಳಿ ಕವಿನೇ ಆಗ್ಬಿಟ್ಟಿದ್ದಾರೆ. ಇದೇ ಎಲ್ಲವನ್ನ ಕೂಡ ಇಲ್ಲಿ ರುಕ್ಕು ಮತ್ತು ವೈಶಾಖ ನೋಡ್ತಿದ್ದಾರೆ. ಪಾಪ ಕೊನೆ ಗಳಿಗೆಲಿ ಎಷ್ಟೆಲ್ಲ ಪ್ರೀತಿಯಿಂದ ಮಾತಾಡ್ತಿದ್ದಾರೆ ಅಲ್ವಾ ಅಂತ ಮಾತನಾಡ್ಕೋತಿರ್ತಾರೆ. ಜೊತೆಗೆ ನಿನಗೋಸ್ಕರ ಪ್ರೀತಿಯಿಂದ ಗಿಣ್ಣು ತಂದಿದ್ದೀನಿ ರಾಮಾಚಾರಿ ತಗೋ ಅಂತ ಹೇಳಿ ನಾನೇ ತಿನ್ನಿಸ್ತೀನಿ ಅಂತ ತಿನ್ನಿಸ್ತಿದ್ದಾಳೆ. ಅದು ನೋಡುತ್ತೆ ಇಲ್ಲಿ ರುಕ್ಕು ವೈಶಾಖ ಇಬ್ರು ಕೂಡ ಪಾಪ ತನ್ನ ಗಂಡನಿಗೆ ವಿಷಪ್ರಾಶನವನ್ನ ತಾನೇ ಕೈ ತನ್ನ ಕೈ ತುತ್ತನ್ನ ತಿನ್ನಿಸೋದ್ರ ಮುಖಾಂತರ ಮಾಡಿ ತನ್ನ ಗಂಡನ ಪ್ರಾಣವನ್ನೇ ತೆಗಿತಿದ್ದಾಳೆ. ಪಾಪ ಯಾರಿಗೂ ಇಂಥ ಶೋಚನೀಯ ಸ್ಥಿತಿ ಅಂತೂ ಬರಬಾರ್ದು ಅಂತ ಹೇಳಿ ವೈಶಾಖ ರುಕ್ಕು ಮಾತಾಡ್ಕೋತಾರೆ. ಜೊತೆಗೆ ನಮ್ಮ ಆಸೆ ಫಲಿಸ್ತಾ ಇದೆ, ಹಾಗಿದ್ರೆ ನಾಳೆ ಅಂತೂ ನಿಜವಾಗ್ಲೂ ನಮಗೆ ಹಬ್ಬ. ಯಾಕಂದ್ರೆ ಈ ಚಾರು ಜೈಲ್ಗೆ ಹೋಗಿರ್ತಾಳೆ, ಜೊತೆಗೆ ನಿನ್ನ ಆಸೆ ಅಂತ ಅವಳು ವಿಧವೆ ಆಗಿರ್ತಾಳೆ. ಅದನ್ನ ಸಂಭ್ರಮಿಸೋಕೆ ನಿಜವಾಗ್ಲೂ ಕ್ಷಣಕ್ಕೋಸ್ಕರ ಕಾತರಿಸ್ತಿದ್ದೀನಿ ಅಂತ ವೈಶಾಖ ಹೇಳಿದ್ದೆ. ಇಲ್ಲಿ ಬಾ, ಸತ್ತು ನಂತರ ಮನೆಯವರೆಲ್ಲ ಸೇರೋಕ್ಕೂ ಮುನ್ನ ನಂತರ ನಾವು ಬಂದು ನೋಡೋಣ. ಜೊತೆಗೆ ನಾಳೆ ನಮಗೆ ತುಂಬಾ ಕೆಲಸ ಇದೆ, ಯಾಕಂದರೆ ನಾಳೆ ಆಗ್ತಿದ್ದಾಗೆ ಇಲ್ಲಿ ಚಾರುನ ನಾವು ತರಾಟೆಗೆ ತಗೊಂಡು ಒಂದೊಂದು ಒಂದೊಂದೆಲ್ಲ ಮಾತಾಡ್ಬೇಕು ಅವಳನ್ನ ಚುಚ್ಚಿ ಚುಚ್ಚಿ ಅಂತ ಹೇಳಿದ್ದೆ. ಹೋಗಿ ಮಲ್ಕೊಳ್ಳೋಣ ಅಂತ ಹೇಳಿ ಹೋಗಿ ಮಲ್ಕೋತಿದ್ದಾರೆ. ಜೊತೆಗೆ ಇತ್ತ ಕಡೆ ಚಾರು ಮತ್ತು ರಾಮಾಚಾರಿ ಇಬ್ರು ಕೂಡ ಪ್ರೀತಿಯಿಂದ ಮಾತಾಡ್ತಾ, ಈ ಕಡೆ ಚಾರು ಗಿಣ್ಣನ್ನ ತಿನ್ನಿಸ್ತಿದ್ದಾಗೆ ಆ ಕಡೆ ರಾಮಾಚಾರಿಗೆ ನಿಜವಾಗ್ಲೂ ಎದೆ ಉರಿ ಶುರು ಆಗ್ಬಿಡತ್ತೆ. ಏನಾಗ್ತಿದೆ ರಾಮಾಚಾರಿ ಅಂತ ಹೇಳ್ತಿದ್ರು, ಏನಾಗ್ತದೆ ಏನು ಅಂತ ಹೇಳೋಕ್ಕಾಗ್ದಿರೋ ಪರಿಸ್ಥಿತಿಗೆ ಹೋಗ್ಬಿಟ್ಟಿದ್ದಾರೆ ರಾಮಾಚಾರಿ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ನಿಜವಾಗ್ಲೂ ಚ ಚಾರು ಗಾಬರಿ ಬೀಳ್ತಾಳೆ. ತದನಂತರ ಆಯ್ತಾ ಕಡೆ ರುಕ್ಕು ಎದ್ ಎದ್ದೇಳ್ತಾಳೆ. ಅಕ್ಕ ಒಂದು ಗಂಟೆ ಆಯ್ತಕ್ಕ, ಬಾ ಅಕ್ಕ ಹೋಗಿ ನೋಡೋಣ ಏನಾಯಿತು ಏನು ಅಂತ ತಿಳ್ಕೊಳ್ಳೋಣ ಅಂತ ಹೇಳ್ತಿದ್ರೆ ಈ ಕಡೆ ಸರಿ ಆಯಿತು ಬಾ ಅಂತ ಹೇಳ್ತಾರೆ. ಈ ಕಡೆ ರುಕ್ಕು ಮತ್ತು ವೈಶಾಖ ನೋಡೋಕೆ ಬಂದರೆ ಆಲ್ರೆಡಿ ಇಲ್ಲಿ ಚಾರು ರಾಮಾಚಾರಿ ಎದೆ ಮೇಲೆ ಮಲ್ಕೊಂಡಿದ್ದಾಳೆ. ಅದನ್ನು ನೋಡಿದ್ದೆ, ಏನಕ್ಕ ಇದು ಏನೋ ಆಗತ್ತೆ ಅಂದ್ಕೊಂಡ್ರೆ ಇಲ್ಲಿ ಆರಾಮಾಗೆ ಮಲ್ಕೊಂಡಿದ್ದಾಳಲ್ಲ ಅಂತ ಹೇಳ್ತಿದ್ರೆ, ಏನು ಆ ಥರ ಮಾತಾಡ್ತಿದ್ಯಲ್ಲ, ಇಲ್ಲಿ ಖಂಡಿತವಾಗ್ಲೂ ಎಲ್ಲ ನಾವು ಅಂದ್ಕೊಂಡಾಗೆ ಆಗಿರತ್ತೆ. ಆ ವ್ಯಕ್ತಿ ಹೇಳಿಲ್ವ ಒಂದು ಗಂಟೆ ಒಳಗಡೆ ಅದು ಮ ಒಳಗಡೆ ಸೇರಿದೆ ಸಾಯ್ತಾರೆ ಅಂತ ಅಂತ ವೈಶಾಖ ಹೇಳ್ತಿದ್ದಾಗೆ, ಹಾಗಿದ್ರೆ ಅಕ್ಕ ಹೌದು ಅಕ್ಕ, ಅಲ್ಲಿ ಉಸಿರಾಡ್ತಿರೋ ಹಾಗೆ ರಾಮಾಚಾರಿ ಕಾಣಿಸ್ತಿಲ್ಲ, ಉಸಿರಾಡ್ತಿಲ್ಲ ಅಂತ ಅನ್ಸುತ್ತೆ ಅಂದಾಗ, ಹೌದು ಕಣೆ ಉಸಿರಾಡ್ತಿಲ್ಲ, ಉಸಿರಾಡ್ತಿರೋ ರಾಮಾಚಾರಿನ ನೋಡಿ ಅವಳಿಗೆ ಶಾಕ್ ಆಗಿರತ್ತೆ, ಅದಕ್ಕೋಸ್ಕರನೇ ಈ ರೀತಿ ಶಾಕ್ ಇರ್ತದೆ, ಗಂಡನ ಎದೆ ಮೇಲೆ ಮಲ್ಕೊಂಡ್ಬಿಟ್ಟಿರ್ತಾಳೆ ಅವಳು ಅಂತ ಹೇಳ್ತಾರೆ. ಇಲ್ಲಿ ವೈಶಾಖ ನಡಿ ಹೋಗೋಣ ನಾವು, ಇಲ್ಲಿದ್ರೆ ಅನುಮಾನ ಬರುತ್ತೆ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಡ್ತಾರೆ. ನಂತರ ಈ ಕಡೆ ನೋಡಿದ್ರೆ ನಿಜವಾಗ್ಲೂ ರಾಮಾಚಾರಿಗೆ ಏನಾಗಿತ್ತು, ಖಂಡಿತ ರಾಮಾಚಾರಿಗೆ ಪ್ರಜ್ಞೆ ಇಲ್ವಾ, ನಿಜವಾಗ್ಲೂ ಚಾರು ಹುಚ್ಚಿಡ್ದೆ ರಾಮಾಚಾರಿ ಜೀವ ಹೋಯ್ತು ಅಂತ ಎದೆ ಮೇಲೆ ಮಲ್ಕೊಂಡಿದ್ದಾಳ ಅನ್ಕೊಂಡ್ರೆ ಖಂಡಿತ ಇಲ್ಲ. ಬಟ್ ಹಾಸ್ಪಿಟಲ್ಗೆ ಹೋಗಿದ್ದು ನಿಜ ಇಲ್ಲಿ ಚಾರು. ಇವರು ಬರೋಕ್ಕೂ ಮುನ್ನಾನೆ ಯಾವಾಗ ಗಂಡಂಗೆ ಎದೆಯುರಿ ಕಾಣಿಸ್ಕೊಂಡು ಪ್ರಜ್ಞೆ ತಪ್ಪಿದ್ರು ಆಗಲೇ ಇಲ್ಲಿ ಚಾರು ತನ್ನ ಗಂಡನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾಳೆ. ಹಾಸ್ಪಿಟಲಲ್ಲಿ ಇಲ್ಲಿ ರಾಮಾಚಾರಿಗೆ ಟ್ರೀಟ್ಮೆಂಟ್ ಕೂಡ ಆಗತ್ತೆ. ಈ ಕಡೆ ಟ್ರೀಟ್ಮೆಂಟ್ ಮಾಡಿದಂಥ ಡಾಕ್ಟರ್ ತುಂಬ ಕರೆಕ್ಟ್ ಸಮಯಕ್ಕೆ ಕರ್ಕೊಂಡು ಬಂದಿದ್ಯಾ ಚಾರು, ಇಲ್ಲಾಂದ್ರೆ ಖಂಡಿತವಾಗ್ಲೂ ರಾಮಾಚಾರಿ ಪ್ರಾಣಕ್ಕೆ ಅಪಾಯ ಇರ್ತಿತ್ತು, ಈಗ ಔಟ್ ಆಫ್ ಡೇಂಜರ್ ಅಂತ ಹೇಳ್ತಾರೆ. ಏನಾಗಿತ್ತು ರಾಮಾಚಾರಿಗೆ ಡಾಕ್ಟರ್ ಅಂತ ಚಾರು ಕೇಳಿದಾಗ, ನಿಮ್ಮ ಗಂಡಂಗೆ ಯಾರೋ ನಿಜವಾಗ್ಲೂ ಕೂಡ ಪಾಯ್ಸನ್ ಮಿಕ್ಸ್ ಮಾಡಿದ್ದಾರೆ, ಹಾಗಾಗಿ ಸ್ಟೊಮಕ್ನೆಲ್ಲ ಕ್ಲೀನ್ ಮಾಡಿದ್ದೀವಿ, ಇದನ್ನೆಲ್ಲ ನೋಡ್ತಿದ್ರೆ ನಿಜವಾಗ್ಲೂ ಅಟೆಂಪ್ಟ್ ಟು ಮರ್ಡರ್ ಮಾಡಿದ್ದಾರೆ, ಹಾಗಾಗಿ ನಾನು ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಬೇಕಾಗುತ್ತೆ ಅಂತ ಹೇಳ್ತಾರೆ. ಪ್ಲೀಸ್ ಡಾಕ್ಟರ್ ದಯವಿಟ್ಟು ಇನ್ಫಾರ್ಮ್ ಮಾಡಿಬಿಡಿ, ಅವು ಇನ್ಫಾರ್ಮೇಷನ್ ಏನಾದರೂ ಕೊಟ್ಟರೆ ಖಂಡಿತವಾಗ್ಲೂ ನನ್ನ ಗಂಡಂಗೆ ಈ ರೀತಿ ಮಾತಾಡಿದವರು ಎಚ್ಚೆತ್ಕೊಂಡು ಬಿಡ್ತಾರೆ, ಖಂಡಿತವಾಗ್ಲೂ ಪ್ಲೀಸ್ ಅಂದಾಗ ಸರಿ ಆಯ್ತಮ್ಮ, ಜಯಶಂಕರ್ ಮಗಳು ಅನ್ನೋ ಕಾರಣಕ್ಕೆ ಸುಮ್ಮನೆ ಆಗ್ತಿದ್ದೀನಿ ಅಂತ ಹೇಳ್ತಾರೆ. ನಾನೀಗ ರಾಮಾಚಾರಿನ ಕರ್ಕೊಂಡು ಹೋಗ್ಬೋದಾ ಡಾಕ್ಟರ್ ಅಂದಾಗ, ಖಂಡಿತಮ್ಮ ರಾಮಾಚಾರಿನ ಕರ್ಕೊಂಡು ಹೋಗ್ಬೋದು, ಎಸ್ ಔಟ್ ಆಫ್ ಡೇಂಜರ್ ಅಂತಾರೆ. ನಂತರ ಇಲ್ಲಿ ರಾಮಾಚಾರಿಗೆ ಆಲ್ರೆಡಿ ಪ್ರಜ್ಞೆ ಬಂದಿದೆ. ಏನಾಗಿತ್ತು ಚಾರು ಮೇಡಮ್ ನನಗೆ ಅಂತ ಕೇಳ್ತಿದ್ದಾರೆ. ಏನಿಲ್ಲ ರಾಮಾಚಾರಿ, ಫುಡ್ ಪಾಯ್ಸನ್ ಆಗಿತ್ತು ಅಷ್ಟೇ ಅಂದಾಗ, ಫುಡ್ ಪಾಯ್ಸನ್ ಆಗಿತ್ತಾ, ನಾನೇನು ಹೊರಗಡೆ ತಿನ್ನೋದೇ ಇಲ್ವಲ್ಲ ಅಂತ ಹೇಳ್ತಿದ್ದಾರೆ. Because ಇಲ್ಲಿ ಚಾರು ಯಾವುದೇ ರೀತಿ ವಿಷಯನೂ ಕೂಡ ಚಾರು ಚಾರಿಗೂ ಕೂಡ ಹೇಳ್ತಾ ಇಲ್ಲ. ಅತ್ತ ಕಡೆ ಚಾರು ತನ್ನ ಗಂಡನ ಎದೆ ಮೇಲೆ ಮಲ್ಕೊಂಡಿರುವುದೇ ನಿಜವಾಗ್ಲೂ ನಡೆದದ್ದು ಎಲ್ಲವನ್ನ ಕೂಡ ನೆನಪು ಮಾಡಿಕೊಂಡು ತನ್ನ ಗಂಡನಿಗೆ ಈ ರೀತಿ ಮಾಡಿರ್ತಕ್ಕಂಥವ್ರು ಯಾರಿರ್ಬಹುದು ಅಂತ ಅತ್ತ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ರುಕ್ಕುಗೆ ಎಚ್ಚರ ಆಗತ್ತೆ. ಇಲ್ಲಿ ಬೆಳಗ್ಗೆ ಆಗದೆ ಹಾಗಿದ್ರೆ ಇವಾಗ ಎಲ್ಲರೂ ಕೂಡ ಎದ್ದಿರ್ತಾರೆ. ಅಲ್ಲಿ ರಾಮಾಚಾರಿ ಸತ್ತೋಗಿರ್ತಾರೆ, ಅದ್ರ ಮುಂದೆ ಚಾರು ಕಣ್ಣೀರು ಹಾಕ್ತಿರ್ತಾಳೆ. ಅದು ನೋಡೋಕೆ ಎಷ್ಟು ಮಜಾ ಸಿಗುತ್ತೆ ಅಂತ ಇಲ್ಲಿ ಎಚ್ಚರ ಆಗ್ತಾಳೆ. ವೈಶಾಖನ ಎಚ್ಚರ ಮಾಡೋಣ ಅಂತ ಹೋದ್ರೆ ಅಲ್ಲಿ ವೈಶಾಖ, ಏ ಚಾರು ನಿನ್ನ ಬಿಡುವುದಿಲ್ಲ ಕಣೆ, ಸಾಯಿಸ್ಬಿಡ್ತೀನಿ ಹಾಗೆ ಹೀಗೆ ಅಂತ ಕನ್ಸು ಕಾಣ್ತಿರ್ತಾರೆ. ಬೇಡಮ್ಮ ಬೇಡ, ಈ ವೈಶಾಖ ಅಕ್ಕನ ಎಬ್ ಎಬ್ಸೋದು, ಆಮೇಲೆ ಅವಳು ನನ್ನ ಮೇಲೆ ಕೋಪ ಮಾಡಿಕೊಂಡು ನನ್ನೇ ಸಾಯಿಸೋಕೆ ಬರೋದು, ಈ ಅಕ್ಕ ಏನು ಬೇಕಿದ್ರು ಮಾಡ್ತಾಳೆ, ಅವಳು ಸವಾಸಕ್ಕೆ ಹೋಗೋದೇ ಬೇಡ ಅಂತ ಅನ್ಕೊಂಡಿದ್ದೆ. ನಾನೇ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾಳೆ. ಅಲ್ಲಿ ಯಾರೂ ಕೂಡ ಕಾಣಿಸ್ತಾ ಇಲ್ಲ ಅಲ್ಲಿ ಆ ರೂಮಲ್ಲಿ. ಅದನ್ನ ನೋಡಿದೆ, ಏನಿದು ಯಾರೂ ಕಾಣಿಸ್ತಿಲ್ವಲ್ಲ, ಇಷ್ಟೊತ್ತಿಗೆ ಆಲ್ರೆಡಿ ಬಾಡಿ ಬರಬೇಕಿತ್ತಲ್ಲ, ಅಯ್ಯೋ ಹಾಗಿದ್ರೆ ಇಲ್ಲಿ ಚಾರು ಗಂಡ ಎಚ್ಚರ ಆಗ್ತಿಲ್ಲ ಅಂತ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿರ್ಬೇಕು, ಅಲ್ಲಿ ಡಾಕ್ಟರ್ ಉಸಿರಾಡ್ತಿಲ್ಲ ಅಂತ ವಾಪಸ್ ಕಳ್ಸಿರ್ತಾರೆ ಅಂತ ಅನ್ಕೊಂಡು ಖುಷಿಯಿಂದ ತಿರ್ಕೊಂಡ್ರೆ ಚಾರು ಫಸ್ಟ್ ಟೈಮ್ ರುಕ್ಕು ಕೆನ್ನೆಗೆ ಬಾರಿಸ್ತಾರೆ. ಏನು ನನ್ನ ಗಂಡಂಗೆ ಏನು ಮಾಡಿದೆ ನೀನು, ನನ್ನ ಗಂಡನ ಪ್ರಾಣನ ತೆಗಿಯೋಕೆ ನೋಡ್ತೀಯಾ ಅಂತ ಕೇಳ್ತಿದ್ರೆ ಏನು ಮಾಡಿದೆ ಚಾರು, ನನ್ಗೆ ಯಾಕೆ ಹೊಡಿತಿದ್ಯಾ ಅಂದಾಗ ಏನು ಮಾಡಿದ್ಯಾ, ನನ್ನ ರೂಮ್ ಹತ್ರ ಬಂದು ಏನು ನೋಡೋಕೆ ಬಂದಿದ್ದೆ, ಹೋ ಸತ್ತಿದಾನು ಬದುಕಿದಾನು ರಾಮಾಚಾರಿ, ಮಾಡಿರೋ ಕೆಲಸ ಸಕ್ಸಸ್ ಆಗಿದೆಯೋ ಇಲ್ವೋ ಅಂತ ನೋಡೋಕೆ ಬಂದಿದ್ಯಾ, ಇಂಥವಳ ನೀನು, ನೀನು ಇಂಥ ಕೆಲಸ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ, ಒಂದು ಪ್ರಾಣನ ತೆಗಿಯೋಕ್ಕೂ ಹೇಸೋದಿಲ್ವಾ ನೀನು ಅಂತಿದ್ರೆ, ಅಯ್ಯೋ ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಚಾರು, ಇದನ್ನೆಲ್ಲ ಮಾಡಿದ್ದು ವೈಶಾಖ ಅಕ್ಕ, ನಾನು ಬೇಡ ಅಂತಾನೆ ಹೇಳಿದೆ, ಆದರೂ ಕೂಡ ಅವಳು ನನ್ನನ್ನು ಹೆದರಿಸಿ ಮಾಡಿದ್ಲು, ಅದಕ್ಕೆ ಏನಾಗಿರುತ್ತೋ ಏನೋ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಗಾಬರಿ ಬಿದ್ದು ಅಷ್ಟೇ ಅಂದಾಗ ಇಲ್ಲಿ ವೈಶಾಖ ಮಲ್ಕೊಂಡಿರೋಳ ಹತ್ರನೇ ಚಾರು ಹೋಗಿದೆ. ಹೋಗಿ ಒಂದು ಇಂಜೆಕ್ಷನ್ ಕೊಡ್ತಾರೆ. ಇಂಜೆಕ್ಷನ್ ಕೊಟ್ಟಿದ್ದೆ ಅತ್ತ ಕಡೆ ನಿಜವಾಗ್ಲೂ ಕೂಡ ವೈಶಾಖಗೆ ಎಚ್ಚರ ಆಗತ್ತೆ. ಏನು ಮಾಡ್ತಿದ್ಯಾ ನೀನು ಅಂದಾಗ, ಏನು ಮಾಡ್ದೆ ನೀನು, ನನ್ನ ಗಂಡನ ಪ್ರಾಣನೇ ತೆಗಿಯೋಕೆ ಬರ್ತೀಯಾ ಪಾಪಿ ಅಂತ ಹೇಳಿ ಕೆನ್ನೆಗೆ ರಪ್ಪಂತ ಬಾರಿಸ್ತಾರೆ. ಜೊತೆಗೆ ಇದೇನು ಅಂತ ನೋಡ್ತಿದ್ಯಾ, ನಿಜವಾಗ್ಲೂ ನೀನೊಬ್ಳಿಗೆ ಸಾಯಿಸೋಕೆ ಬರೋದು ಅಂತ ಅನ್ಕೊಂಡಿದ್ಯಾ, ನಿಜವಾಗ್ಲೂ ರಾಕ್ಷಸರನ್ನ ಸಾಯಿಸೋದ್ರಿಂದ ಪುಣ್ಯ ಸಿಗತ್ತಂತೆ, ಪಾಪ ಸಿಗೋದಿಲ್ವಂತೆ, ಕೃಷ್ಣನೇ ಹೇಳ್ದಾನೆ ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳ್ತಿದ್ದಾಳೆ ಚಾರು. ಈ ಕಡೆ ವೈಶಾಖಗೆ ಭಯ ಶುರುವಾಗತ್ತೆ. ನಿನ್ಗೇನ್ ಮಾಡಿದೀನಿ ಅಂತ ಅನ್ಕೊಂಡಿದ್ಯಾ, ಇರುವೆ ಕಚ್ತು ನಾನೆಲ್ಲೋ ಚಿವ್ತೆ ಅಂತ ಅನ್ಕೊಂಡಿದ್ಯಾ, ಖಂಡಿತ ಇಲ್ಲ, ಈ ಒಂದು ಇಂಜೆಕ್ಷನ್ನ ನಿನಗೆ ಇಂಜೆಕ್ಟ್ ಮಾಡಿದ್ದೀನಿ, ಇದು ಖಂಡಿತವಾಗ್ಲೂ ವಿಷ, ಇದರಿಂದಾಗಿ ನೀನು ಜಸ್ಟ್ ಇಪ್ಪ ಎಪ್ಪತ್ತೆರಡು ಗಂಟೆ ಅಷ್ಟೇ ಬದುಕಿರ್ತೀಯ, ಆನಂತರ ನೀನು ಬದುಕೋಕೆ ಸಾಧ್ಯನೇ ಇಲ್ಲ, ಎಪ್ಪತ್ತೆರಡು ಗಂಟೆ ಅಷ್ಟೇ ನಿನ್ನ ಆಯುಸ್ಸು ಅಂತ ಚಾರು ಹೇಳಿದ. ಈ ಕಡೆ ವೈಶಾಖಗೆ ಭಯ ಶುರುವಾಗಿದೆ. ಹೇಗಾದ್ರೂ ಮಾಡಿ ತನ್ನ ಪ್ರಾಣವನ್ನ ಕಾಪಾಡ್ಕೊಳ್ಳೇಬೇಕು ಅಂತ ಹೇಳಿ ಇಲ್ಲಿ ವೈಶಾಖ ಇನ್ನೆಲ್ಲವಾಗಿ ಪ್ರಯತ್ನ ಮಾಡ್ತಿದ್ದಾಳೆ. ಹಾಗಿದ್ರೆ ಏನೆಲ್ಲ ಆಗತ್ತೆ? ಅತ್ತ ಕಡೆ ರಾಮಾಚಾರಿ ಹತ್ರ ಹೋಗಿದ್ದೆ ಚಾರು, ನಾನು ಕ್ಲೀನ್ ಮಾಡಬೇಕಾಗಿದೆ ಈ ಮನೆನ ಖಂಡಿತವಾಗ್ಲೂ ಕೂಡ, ಅದಕ್ಕೆ ನಾನು ಬದ್ಧವಾಗಿದ್ದೀನಿ ರಾಮಾಚಾರಿ, ಜೊತೆಗೆ ನೀನು ನನಗೆ ಹೆಲ್ಪ್ ಮಾಡ್ತೀಯ ಅಲ್ವಾ, ಯಾವತ್ತೂ ನೀನು ನನ್ನ ಜೊತೆನೇ ಇರ್ತೀಯ ಅಂತ ಅನ್ಕೊಂಡಿದ್ದೀನಿ ಅಂತ ಕೂಡ ರಾಮಾಚಾರಿ ಜೊತೆ ಚಾರು ಮಾತಾಡ್ತಾಳೆ. ಇದರ ನಡುವೆ ಕಿಟ್ಟಿಗೆ ರುಕ್ಕು ಬಂಡವಾಳ ಗೊತ್ತಾಗತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗುತ್ತೆ.